ಆತ್ಮೀಯರೇ, ನಮಸ್ಕಾರ. ಕವಿತೆ ಜೊತೆ ನಾನು ಎನ್ನುವ ಶೀರ್ಷಿಕೆಯ ಮತ್ತೊಬ್ಬ ಕವಿಯತ್ರಿಯನ್ನು ಇವತ್ತಿನ ದಿವಸ ಪರಿಚಯಿಸ್ತಾ ಇದ್ದೇವೆ. ಕವಿಯತ್ರಿ ಡಾಕ್ಟರ್ ಬಿ ಆರ್ ಶ್ರುತಿ ಅವರು ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆಯವರು. ಸದ್ಯ ಕೆ ಎ ಎಸ್ ಪರೀಕ್ಷೆಯನ್ನು ಪಾಸ್ ಮಾಡಿ ವಾಣಿಜ್ಯ ತೆರಿಗೆ ಇಲಾಖೆಯಲ್ಲಿ ಅಧಿಕಾರಿಗಳಾಗಿ ಕೆಲಸವನ್ನು ನಿರ್ವಹಿಸ್ತಕ್ಕಂಥವ್ರು. ಅವರ ಬಹಳ ಭರವಸೆಯ ಕವನ ಸಂಕಲನ ಜೀರೋ ಬ್ಯಾಲೆನ್ಸ್ ಅಂತಕ್ಕಂಥ ಒಂದು ಸಂಕಲನವನ್ನು ಅವರೇನು ಮಾಡಿದ್ದಾರೆ ಅಂತ ಬರೆದಿದ್ದಾರೆ. ಅದರೊಳಗಿರ್ತಕ್ಕಂಥ ಒಂದು ಕವಿತೆಯನ್ನು ನಿಮ್ಮೆದುರುಗಡೆ ನಾನು ಪ್ರಸ್ತುತಪಡಿಸ್ತಾ ಇದ್ದೇನೆ. ಕವಿತೆಯ ಶೀರ್ಷಿಕೆ ಭೇಟಿಯಾಗಿದ್ದರು ಆ ಹುಡುಗಿಯರು. ಕವಿತೆಯ ಶೀರ್ಷಿಕೆ ಭೇಟಿಯಾಗಿದ್ದರು ಆ ಹುಡುಗಿಯರು. ಅಹಲ್ಯೆಯನ್ನು ಉದ್ಧರಿಸುವ ರಾಮ ಲಕ್ಷ್ಮಣರೆಲ್ಲ ಊರು ಬಿಟ್ಟಿರಬೇಕು. ಅಹಲ್ಯೆಯನ್ನು ಉದ್ಧರಿಸುವ ರಾಮ ಲಕ್ಷ್ಮಣರೆಲ್ಲ ಊರು ಬಿಟ್ಟಿರಬೇಕು. ಮಾಯಾ ಜಿಂಕೆಗಳ ಬೆನ್ನತ್ತಿ ಮಹಾಸಾಗರಗಳ ಲಂಘಿಸುತ್ತಾ ಡಾಲರುಗಳ ಬೇಟೆಗಾಗಿ. ಮಾಯಾ ಜಿಂಕೆಗಳ ಬೆನ್ನತ್ತಿ ಮಹಾಸಾಗರಗಳ ಲಂಘಿಸುತ್ತಾ ಡಾಲರುಗಳ ಬೇಟೆಗಾಗಿ ಕಳೆದ ಸೀತೆಯನ್ನು ಹುಡುಕಲು ಸಮಯವಿಲ್ಲ. ಕಳೆದ ಸೀತೆಯನ್ನು ಹುಡುಕಲು ಇವರಿಗೆ ಸಮಯವಿಲ್ಲ. ಗೋಪಿಕೆಯರ ವಸ್ತ್ರಾಪಹಾರಿ ಮುರುಳಿಯರು, ಗೋಪಿಕೆಯರ ವಸ್ತ್ರಾಪಹಾರಿ ಮುರುಳಿಯರು ವಸನವೀಯಲು ವಸನವೀಯಲು ಬರಲಾರರಿನ್ನು. ಗೋಪಿಕೆಯರ ವಸ್ತ್ರಾಪಹಾರಿ ಮುರುಳಿಯರು ವಸನವೀಯಲು ಬರಲಾರರಿನ್ನು. ಅವರಿಗೆ ಬಿಡುವಿಲ್ಲ, ಅವರಿಗೆ ಬಿಡುವಿಲ್ಲ. ಫೋಟೋಶಾಪಿನಲ್ಲಿ ಬೆತ್ತಲೆ ದೇಹಗಳಿಗೆ ಚಂದದ ಮುಖಗಳನ್ನಂಟಿಸುತ್ತಾ ನಂಬಿ ಬಂದ ರಾಧೆಯರಿಗೆ ರೆಡ್ ಲೈಟ್ ಏರಿಯಾದ ದಾರಿ ತೋರುತ್ತಾ. ಅವರಿಗೆ ಬಿಡುವಿಲ್ಲ. ಫೋಟೋಶಾಪಿನಲ್ಲಿ ಬೆತ್ತಲೆ ದೇಹಗಳಿಗೆ ಚಂದದ ಮುಖಗಳನ್ನು ಅಂಟಿಸುತ್ತಾ ನಂಬಿ ಬಂದ ರಾಧೆಯರಿಗೆ ರೆಡ್ ಲೈಟ್ ಏರಿಯಾದ ದಾರಿ ತೋರುತ್ತಾ. ಹೀಗೆ ಮೊನ್ನೆ ಭೇಟಿಯಾಗಿದ್ದರು, ಹೀಗೆ ಮೊನ್ನೆ ಭೇಟಿಯಾಗಿದ್ದರು ಪಿಜ್ಜಾ ಹಟ್ಟಿನಲ್ಲಿ. ಆ ಹುಡುಗಿಯರು ಸ್ಪೋಕನ್ ಇಂಗ್ಲಿಷ್ ಕಲಿತು ತನ್ನ ತಾನೇ ಹುಡುಕಿಕೊಂಡ ಸೀತಕ್ಕನಿಗೆ ಕಾಲ್ ಸೆಂಟರ್ನಲ್ಲಿ ರಾತ್ರಿ ಪಾಳಿ ಕೆಲಸವಂತೆ. ಆ ಹುಡುಗಿಯರು ಸ್ಪೋಕನ್ ಇಂಗ್ಲಿಷ್ ಕಲಿತು ತನ್ನ ತಾನೇ ಹುಡುಕಿಕೊಂಡ ಸೀತಕ್ಕನಿಗೆ ಕಾಲ್ ಸೆಂಟರ್ನಲ್ಲಿ ರಾತ್ರಿ ಪಾಳಿ ಕೆಲಸವಂತೆ. ಓಪನ್ ಹೇರಿನ ಕಪ್ಪು ಮುಖದ ದ್ರೌಪದಿ ಇನ್ನೂ ಮುಡಿಕಟ್ಟಿಲ್ಲ. ಓಪನ್ ಹೇರಿನ ಕಪ್ಪು ಮುಖದ ದ್ರೌಪದಿ ಇನ್ನೂ ಮುಡಿಕಟ್ಟಿಲ್ಲ. ಪಾಂಡವರಾರೂ ಬಂದು ಬಾಳು ಕೊಟ್ಟಿಲ್ಲವಂತೆ. ಪಾಂಡವರಾರೂ ಬಂದು ಬಾಳು ಕೊಟ್ಟಿಲ್ಲವಂತೆ.
ಮೈತುಂಬ ಸೆರಗೊದ್ದಿದ್ದರು ಮೈತುಂಬ ಸೆರಗೊದ್ದಿದ್ದರು ಮೆಸೇಜುಗಳಲ್ಲೇ ಮೈಸವರಿ ಮೆಸೇಜುಗಳಲ್ಲೇ ಮೈಸವರಿ ಆನ್ಲೈನಿನಲ್ಲೇ ಸ್ಖಲಿಸಿ ಸುಖಿಸುವ ಇಂದ್ರರ ಕಂಡ ಅಸಹ್ಯದಿಂದ ಮತ್ತೆ ಕಲ್ಲಾಗಬೇಕಂತೆ ಅಹಲ್ಯೆ. ಇಂದ್ರರ ಕಂಡ ಅಸಹ್ಯದಿಂದ ಮತ್ತೆ ಕಲ್ಲಾಗಬೇಕಂತೆ ಅಹಲ್ಯೆ. ರಾಧೆಯ ತುಟಿಯ ಕಡುಗೆಂಪು ಲಿಪ್ಸ್ಟಿಕ್ಕು, ರಾಧೆಯ ತುಟಿಯ ಕಡುಗೆಂಪು ಲಿಪ್ಸ್ಟಿಕ್ಕು ಅವಳ ಮನೆಯ ದಿನಸಿಗೆ ದಿಕ್ಕಾಗಿದೆಯಂತೆ. ಅವಳೀಗ ಶಾಪಿಂಗು ಮಾಲಿನ ಅವಳೀಗ ಶಾಪಿಂಗು ಮಾಲಿನ ದೊಡ್ಡದ ಅಂಗಡಿಯಲ್ಲಿ ಸೇಲ್ಸ್ ಗರ್ಲಂತೆ. ಅವಳೀಗ ಶಾಪಿಂಗು ಮಾಲಿನ ದೊಡ್ಡದ ಅಂಗಡಿಯಲ್ಲಿ ಸೇಲ್ಸ್ ಗರ್ಲಂತೆ, ಸೇಲ್ಸ್ ಗರ್ಲಂತೆ. ಧನ್ಯವಾದಗಳು.